ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಚಂದ್ರಶೇಖರ್ ಲಿಂಬೆಕೊಂಡ, ಕೃಷಿ ಸಂಗಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮನ್ನೆಲ್ಲ ಸ್ವಾಗತಿಸ್ತಾ, ನಾವು ಸಾಕಷ್ಟು ಕಾಳುಮೆಣಸಿನಲ್ಲಿ ನಿಮಗೆ ಮಾಹಿತಿಗಳನ್ನು ಹಾಕಿದ್ದೇವೆ, ಹಂಚಿಕೊಂಡಿದ್ದೇವೆ. ಮುಂಗಾರಿನಲ್ಲಿ ಏನು ಮಾಡಬೇಕು, ಮುಂಗಾರಿನ ಮುನ್ನ ಏನು ಮಾಡಬೇಕು, ಮರಗಸಿ ನಂತರ ಕೊಯ್ಲಿನ ನಂತರ ಏನು ಮಾಡಬೇಕು, ಹಿಂಗಾರಿನಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಭಾಳ ಮಾಹಿತಿಗಳನ್ನು ಹಂಚಿಕೊಂಡಿದ್ದೀವಿ. ಆದರೆ ಕೆಲವೊಂದು ಮಾಹಿತಿಗಳು ಉಳಿದುಕೊಂಡು ಹೋಗುತ್ತೆ. ಅಂದರೆ ಆ ಕಾಲಕ್ಕೆ ತಕ್ಕಂತೆ ನಾವು ದೀರ್ಘವಾಗಿ ಹೇಳೋದ್ರಿಂದ ಆ ಕಾಲಕ್ಕೆ ತಕ್ಕಂತೆ ಕೆಲವೊಂದು ಮಾಹಿತಿಗಳು ಉಳಿಯುತ್ತೆ. ಹಾಗಾಗಿ ಹಿಂಗಾರಿನಲ್ಲಿ ಮಳೆ ಬರ್ದಿದ್ದಾಗ ನಾವು ಖಂಡಿತವಾಗಿ ನೀರುಣಿಸಬೇಕು. ಅದೇ ಈಗ ಒಂದು ನಾವು ಬಳ್ಳಿಗೆ ಪುನಶ್ಚೇತನ ಕೊಟ್ಟಂಗೆ ನೀರು ಉಣಿಸ್ಬೇಕು, ಜೊತೆಗೆ ಕಾಂಪೋಸ್ಟನ್ನು ಹಾಕಬೇಕು, ಜೊತೆಗೆ ತೆಳುವಾಗಿ ಮಣ್ಣನ್ನು ಏರಿಸಿ ಕೊಡಬೇಕು. ಕಳೆಯನ್ನು ದರ್ಗನ್ನು ಮೇಲ್ಕಡೆ ಮುಚ್ಚೋಂಗೆ ಮಾಡಿ ಪಸೆ ನಿಲ್ಲುವಂಗೆ ಮಾಡಬೇಕು. ಯಾಕಂತಂದರೆ ಒಂದು ಈ ಸಮಯದಲ್ಲಿ ಕಾಳು ಬೆಳೀಲಿಕ್ಕೆ ಯಥೇಚ್ಛವಾಗಿ ನೀರು ಬೇಕಾಗುತ್ತೆ. ಹಾಗಾಗಿ ಏನಾಗ್ತದೆ, ಸಸ್ಯದ ಚಟುವಟಿಕೆಗಳು ಜಾಸ್ತಿ ಆಗ್ತವೆ. ಆ ಸಸ್ಯದ ಚಟುವಟಿಕೆಗಳು ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟೇ ಬೇರಿನ ಚಟುವಟಿಕೆ ಸಮೇತ ಜಾಸ್ತಿ ಆಗಬೇಕು. ಹಾಗಾಗಿ ಬೇರಿನಲ್ಲಿ ತೇವಾಂಶ ಇದ್ದರೆ ಮಾತ್ರ, ಅದು ಬಡ್ಡೆಯಲ್ಲಿ ತೇವಾಂಶ ಇದ್ದಾಗ ಮಾತ್ರ ಅದನ್ನು ಸಸ್ಯ ಏನಾಗ್ತದೆ, ಕಾಳುಮೆಣಸು ದಪ್ಪ ಆಗಲಿಕ್ಕೆ ವೆಯ್ಟ್ ಬರಲಿಕ್ಕಾಗುತ್ತೆ, ಲೀಟ್ರ್ ವೆಯ್ಟು ಬರುತ್ತೆ. ಇಲ್ಲ ಅಂತಾರೆ ಖಂಡಿತವಾಗಿ ನಮಗೆ ಲೀಟ್ರ್ ವೆಯ್ಟು ಸಿಗೋದಿಲ್ಲ. ಹಾಗಾಗಿ ನಾವು ಈ ಸಮಯದಲ್ಲಿ ಸುಮಾರು ಜನವರಿ 10ರ ತನಕ ನೀರನ್ನು ಉಣಿಸುವಂಥದ್ದು ಅತ್ಯಗತ್ಯ. ನಂತರ ನಾವು ಏನಾಗುತ್ತೆ ಅಂತಂದರೆ, ಮಳೆಗಾಲದಲ್ಲಿ ಎಡೆ ಬಿಡದೆ ಮಳೆ ಬರುತ್ತೆ, ಒಂದು 15 ದಿವಸ ಬಿಸಿಲು ಬರುತ್ತೆ, 15 ದಿವಸ ಫುಲ್ ಮಳೆ ಬರುತ್ತೆ. ಆಗೇನಾಗ್ತದೆ, ಆ ಮಳೆ ಬಂದಾಗ ಫಂಗಸ್ಸಿನ ಚಟುವಟಿಕೆ ಜಾಸ್ತಿ ಆಗುತ್ತೆ, ಬಿಸಿಲು ಬಂದಾಗ ಫಂಗಸ್ಸಿನ ಚಟುವಟಿಕೆ ಕಡಿಮೆ ಆಗುತ್ತೆ. ಹಾಗೆ ಅರ್ಧ ಪರ್ಧ ಫಂಗಸ್ ಬಂದಿರೋದು, ಅರ್ಧ ಪರ್ಧ ಜೀವ ಇರೋದು ಅಂದರೆ ದೂರದ ಬೇರುಗಳು ಫಂಗಸ್ ಬಂದಿರೋದು ಸತ್ತೋಗಿರುತ್ತೆ. ಬಡ್ಡೆಯ ಹತ್ತಿರದಲ್ಲಿ ಫಂಗಸ್ಸು ಬಂದಿರೋದಿಲ್ಲ. ಯಾಕಂದರೆ ನಾವು ಮಣ್ಣನ್ನು ಏರಿಸಿ ಕೊಡ್ತೀವಿ, ಅಥವಾ ವೀಡ್ ಮ್ಯಾಟನ್ನು ಹಾಕ್ತೀವಿ, ಅಥವಾ ಪ್ಲಾಸ್ಟಿಕ್ಕನ್ನು ಹಾಕ್ತೀವಿ. ಆವಾಗ ಏನಾಗ್ತದೆ, ಫಂಗಸ್ಸು ಬೇರಿನ ಮರದ ಬುಡದಲ್ಲಿ ಬಂದಿರೋದಿಲ್ಲ, ದೂರಕ್ಕೆ ಬಂದಿರುತ್ತೆ. ಆಗ ಬಳ್ಳಿ ತನ್ನಿಂತಾನೇ ಕಲರ್ ಚೇಂಜ್ ಆಗುತ್ತೆ. ಆವಾಗ ಏನಾಗುತ್ತೆ ಅಂತಂದರೆ, ನಾವು ಬೇಸಿಗೆಯಲ್ಲಿ ನೀರು ಕೊಟ್ಟಾಗ ಅದು ಸ್ವಲ್ಪ ಪುನಶ್ಚೇತನ ಆಗಲಿಕ್ಕೆ ಒಂದು ಸಾಧ್ಯ ಇದೆ. ಮತ್ತು ಈಗ ನಾವು ವೈರಸ್ ಬರುವಂಥದ್ದು, ನಿಧಾನ ಸೊರಗು ರೋಗ ಬರುವಂಥದ್ದು ತುಂಬ ಕಡಿಮೆ ಆಯಿತು. ಯಾಕಂದರೆ ಅಕ್ಟೋಬರ್ನಲ್ಲಿ ಅದು ತುಂಬ ಹಾವಳಿ ಇರುತ್ತೆ, ಈಗಲ್ಲ ಇದು. ಮತ್ತು ಕೆಲವೊಂದು ನ್ಯೂಟ್ರಿಯೆಂಟ್ಸು ಕಡಿಮೆ ಇರೋದ್ರಿಂದ ನಾವು ಏನಾಗುತ್ತೆ, ನಿಧಾನ ಸೊರಗು ರೋಗಕ್ಕೆ ತುತ್ತಾಗುತ್ತೆ. ಮತ್ತು ನೀರು ಇಲ್ಲದೆ ಇದ್ದಾಗ, ನ್ಯೂಟ್ರಿಯೆಂಟ್ಸು ಕಡಿಮೆ ಆದಾಗ ಮತ್ತು ಜೊತೆಗೆ ನೀರಿನ ಪಸೆ ಇಲ್ಲದಿದ್ದಾಗ, ದೀರ್ಘವಾಗಿ ಬಿಸಿಲಿದ್ದಾಗ ಆವಾಗೇನಾಗ್ತದೆ, ಬಳ್ಳಿ ತನ್ನಿಂತಾನೇ ಸೊರಗುತ್ತೆ. ಈ ಸೊರಗೋದನ್ನೆಲ್ಲ ತಪ್ಪಿಸ್ಬೇಕೋಸ್ಕರ ನಾವು ಸುಮಾರು ಡಿಸೆಂಬರು ಜನವರಿ 15ರ ತನಕ 1, 2 ರೌಂಡು 3 ರೌಂಡು ನಾವು ನೀರನ್ನು ಕೊಡಬೇಕು. ನೀರನ್ನು ಕೊಟ್ಟಾಗ ಏನಾಗುತ್ತೆ ಅಂತಂದರೆ, ಈ ಚಳಿ ಟೈಮಲ್ಲಿ ಸಸ್ಯವು ಕಾಳುಮೆಣಸು ಬೆಳೆಯೋದೊಂದು ಬಿಟ್ಟು ಮತ್ತು ಉಳಿದಂಥದ್ದು ಸಸ್ಯದ ಚಟುವಟಿಕೆ ತುಂಬ ಕಡಿಮೆ ಇರುತ್ತೆ. ಆಗೇನಾಗ್ತದೆ, ಗಂಟುಗಳಲ್ಲಿ ಅದು ಗ್ಲುಕೋಸನ್ನು ತಯಾರು ಮಾಡುತ್ತೆ. ಆ ಗ್ಲುಕೋಸನ್ನು ತಯಾರು ಮಾಡಬೇಕೋಸ್ಕರ ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನೀರು ಅತ್ಯಗತ್ಯ, ನೀರು ಅತ್ಯಗತ್ಯ. ಆವಾಗ ಏನಾಗ್ತದೆ, ನೀರಿನ ನಾವು ಜಾಸ್ತಿ ಕೊಟ್ಟಾಗ ಮುಂದಿನ ಫಸಲಿನ ಮೇಲೆ ಪರಿಣಾಮ ಆಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀರನ್ನು ಕೊಟ್ಟು ನಾವು ಫಸಲನ್ನು ಸಮೇತ ಸದೃಢ ಕಾಪಾಡ್ಕೊಳ್ಬೋದು. ಒಂದು ಮತ್ತೇನಾಗುತ್ತೆ ಅಂತ ಹೇಳಿದರೆ ಸಾವಯವ ಚಟುವಟಿಕೆ ಜಾಸ್ತಿ ಆಗುತ್ತೆ. ಸರಿಯಾದ ವಾತಾವರಣ ಇದ್ದಾಗ ನಮಗೆ ಬೇಸಿಗೆಯಲ್ಲಿ ಸಾವಯವ ಚಟುವಟಿಕೆ ಜಾಸ್ತಿ ಆಗುತ್ತೆ. ಮಳೆಗಾಲದಲ್ಲಿ ಏನಾಗುತ್ತೆ ಅಂತಂದರೆ ನಿರಂತರವಾಗಿ ಮಳೆ ಬರೋದ್ರಿಂದ, ನಿರಂತರವಾಗಿ ನೀರು ನಿಲ್ಲೋದ್ರಿಂದ ಭೂಮಿಯಲ್ಲಿ ಸಾವಯವ ಚಟುವಟಿಕೆ ತನ್ನಿಂದ ತಾನೇ ಕಡಿಮೆ ಆಗುತ್ತೆ. ಈಗ ಒಂದು ನಾವು ಅವಕಾಶ ಮಾಡಿಕೊಟ್ಟಂಗಾಗುತ್ತೆ. ಅದಕ್ಕಾಗಿ ಬಡ್ಡೆಗೆ ಕಾಂಪೋಸ್ಟನ್ನು ಹಾಕಿ ಮಣ್ಣನ್ನು ಏರಿಸಿ ಕಸ ಕಡ್ಡಿಯನ್ನೆಲ್ಲ ಕಳೆಯನ್ನು ಸವರಿ ಅದಕ್ಕೆ ಹಾಕಿದಾಗ, ಏರಿಸಿ ಕೊಟ್ಟಾಗ ತುಂಬ ಚೆಂದ ಬರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಧನ್ಯವಾದಗಳು.